ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾವು ಮನೆಯಲ್ಲಿ ಸಿಗುವಂತಹ ವಸ್ತುಗಳನ್ನು ಬಳಸಿ ನಮ್ಮ ಕಷ್ಟಗಳಿಂದ ಮುಕ್ತಿ ಪಡೆಯುವ ಸುಲಭ ಮಾರ್ಗ ಬಗ್ಗೆ ತಿಳಿಯೋಣ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಎಲ್ಲೂ ಸ್ಕಿಪ್ ಮಾಡದೇನೆ ಫುಲ್ ವಿಡಿಯೋ ನೋಡಿ ಪೂರ್ತಿ ವಿಷಯ ತಿಳಿದುಕೊಳ್ಳಿ. ಬನ್ನಿ ಹಾಗಿದ್ರೆ ವಿಷಯದ ಕಡೆ ನೋಡೋಣ. ನಮ್ಮ ಪೂರ್ವಿಕರು ಪ್ರತಿಯೊಂದು ಸಮಸ್ಯೆಯಲ್ಲೂ ಮನೆಯಲ್ಲೇ ಸುಲಭ ಮಾರ್ಗಗಳನ್ನು ಕಂಡುಕೊಂಡು ಅನೇಕ ಸಮಸ್ಯೆಗಳಿಗೆ ಪರಿಹಾರ ಮಾಡಿಕೊಳ್ಳುತ್ತಿದ್ದರು. ಅವು ದೃಷ್ಟಿ, ಜ್ವರ, ತಲೆನೋವು, ಉದರ ಅಂದರೆ ಹೊಟ್ಟೆ ನೋವು, ನರದೃಷ್ಟಿ ದೋಷ ಇಂತಹ ಹತ್ತಲವಾರು ಸಮಸ್ಯೆಗಳಿಗೆ ಮನೆಯಲ್ಲೇ ಪರಿಹಾರ ಮಾಡ್ತಿದ್ರು. ಹಾಗೆ ಇವತ್ತು ನಾನು ತಿಳಿಸಲು ಹೊರಟಿರುವ ವಿಷಯ ಕೂಡ ಇಂತಹದೇ ಸುಲಭ ಮಾರ್ಗದಲ್ಲೇ ಇರುತ್ತೆ ನೋಡಿ. ನಾವು ಸ್ನಾನ ಮಾಡುವ ನೀರಿಗೆ ಕೆಲವೊಂದು ವಸ್ತುಗಳನ್ನು ಹಾಕಿ ಸ್ನಾನ ಮಾಡಿದರೆ ಅದರ ಫಲಿತಾಂಶ ಬೇಗ ಸಿಗುತ್ತದೆ. ಮೊದಲನೇದಾಗಿ ಸ್ನಾನದ ನೀರಿಗೆ ಅರಿಶಿಣ ಪುಡಿ ಹಾಕಿ ಲಕ್ಷ್ಮೀನಾರಾಯಣರನ್ನು ನೆನೆಯುತ್ತಾ, ಅಂದರೆ ಲಕ್ಷ್ಮೀನಾರಾಯಣ ಸ್ವಾಮಿನ ನೆನೆಸ್ಕೊಂಡು ನೀವು ಸ್ನಾನ ಮಾಡುತ್ತಾ ಬಂದರೆ ವಧು ಅಥವಾ ವರರಿಗೆ ಬೇಗ ಕಂಕಣ ಬಲ ಕೂಡಿ ಬರುತ್ತೆ. ಇದನ್ನು ಪ್ರತಿನಿತ್ಯ ಮಾಡಬೇಕು. ಇದರಿಂದ ನಿಮಗೆ ವಿವಾಹ ಬೇಗ ಆಗುತ್ತೆ. ಯಾರೆಲ್ಲ ಗ್ರಹಗತಿಗಳೆಲ್ಲನೂ ಚೆನ್ನಾಗಿದ್ದು ಯಾವುದೇ ಥರದ ದೋಷ ಇಲ್ಲದೆ ಮದುವೆ ವಿಳಂಬ ಆಗುತ್ತಿದ್ದರೆ ಈ ಪರಿಹಾರ ಕೂಡ ಮಾಡ್ಕೋಬಹುದು. ಇದರಿಂದ ನಿಮಗೆ ಕಂಕಣ ಬಲ ಅಥವಾ ವಿವಾಹದ ಭಾಗ್ಯ ಅತಿ ಬೇಗವಾಗಿ ನೆರವೇರುತ್ತೆ. ಎರಡನೆಯದಾಗಿ ಶ್ರೀಗಂಧ ಅಥವಾ ತುಪ್ಪವನ್ನು ಅಂದರೆ ಸ್ವಲ್ಪ ಪ್ರಮಾಣದಲ್ಲಿ ನೀರಿಗೆ ಹಾಕಿ ಪ್ರತಿನಿತ್ಯ ಸ್ನಾನ ಮಾಡಿದರೆ ಚರ್ಮದ ಕಾಂತಿ ಹೆಚ್ಚಾಗುತ್ತೆ ಹಾಗೂ ಚರ್ಮ ವ್ಯಾಧಿ ಕೂಡ ಬಾಧಿಸುವುದಿಲ್ಲ. ಇನ್ನು ಮೂರನೆಯದಾಗಿ ರೋಸ್ ವಾಟರ್, ಗುಲಾಬಿ ದಳಗಳು ಅಥವಾ ರೋಸ್ ಅಕ್ತರ್ ಅಥವಾ ಸೆಂಟು ಇವುಗಳನ್ನ ನಾವು ಸ್ನಾನ ಮಾಡೋ ನೀರಿನಲ್ಲಿ ಹಾಕಿ ನಾವು ಸ್ನಾನ ಮಾಡೋದ್ರಿಂದ ಶತ್ರುಗಳ ಬಾಧೆ ಇರುವುದಿಲ್ಲ. ನಿಮ್ಮಲ್ಲಿ ನೆಗ್ಲೆಕ್ಟ್ ಯಾರು ಮಾಡ್ತಾರೆ ನಿಮ್ಮನ್ನು, ಅವರ ಸಂಖ್ಯೆ ಕಡಿಮೆ ಆಗುತ್ತೆ. ಇನ್ನು ನಾಲ್ಕನೆಯದಾಗಿ ಒಂದು ಇಡೀ ಕಲ್ಲುಪ್ಪು ಅನ್ನು ಸ್ನಾನದ ನೀರಿಗೆ ಹಾಕಿ ಸ್ನಾನ ಮಾಡಿದರೆ ದಾರಿದ್ರ್ಯ ದೂರವಾಗುತ್ತೆ. ಹಾಗೆ ನಿಮಗೆ ನೆಗೆಟಿವ್ ಎನರ್ಜಿ ಅನ್ನೋದು ಕೂಡ ಕಡಿಮೆ ಆಗುತ್ತೆ. ಇದನ್ನು ನೀವು ಪ್ರತಿನಿತ್ಯ ಮಾಡಬಹುದು. ಕಲ್ಲುಪ್ಪು ಹಾಕಿ ಸ್ನಾನ ಮಾಡೋದ್ರಿಂದ ಯಾವುದೇ ತೊಂದರೆ ಆಗೋಲ್ಲ.
ನೆಕ್ಸ್ಟ್ ನೋಡೋದಾದರೆ ಐದನೇದು ಚಕ್ಕೆ ಪುಡಿ ಅಥವಾ ದಾಲ್ಚಿನ್ನಿ ಅಥವಾ ಚಿನ್ನಿಮಮ್ ಅಂತಲೂ ಕೂಡ ಹೇಳ್ತಾರೆ. ಮತ್ತು ಏಲಕ್ಕಿ ಪೌಡ್ರು, ಇದನ್ನು ಸ್ವಲ್ಪ ಪ್ರಮಾಣದಲ್ಲಿ ನೀರಿನಲ್ಲಿ ಬೆರೆಸಿ ಸ್ನಾನ ಮಾಡುವುದರಿಂದ ಶ್ರೀ ಮಹಾಲಕ್ಷ್ಮಿ ಕಟಾಕ್ಷ ನಿಮಗೆ ಸಿಗುತ್ತೆ. ಇದರಿಂದ ಕ್ರಮೇಣ ಹಣಕಾಸಿನ ಸಮಸ್ಯೆ ನಿವಾರಣೆಯಾಗಿ ಹಣದ ಆಗಮನ ಹೆಚ್ಚಾಗುತ್ತೆ. ಇದನ್ನ ಪ್ರತಿಯೊಬ್ಬರು ಕೂಡ ಮಾಡಬಹುದು, ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ಇನ್ನು ಆರನೇದಾಗಿ ನೋಡಿದ್ರೆ, ನಾನೀಗ ತಿಳಿಸಿರುವಂಥ ಎಲ್ಲ ಸಮಸ್ಯೆಗಳಿಗೆ ಒಂದೇ ಒಂದು ಪರಿಹಾರ ಅಂತ ಕಂಡುಕೊಳ್ಳೋದಾದರೆ, ನಾವು ಸ್ಫಟಿಕವನ್ನು ಕೂಡ ದಿನನಿತ್ಯದ ಸ್ನಾನದ ನೀರಿಗೆ ಬೆರೆಸಿ ಸ್ನಾನ ಮಾಡಿದರೆ ಮೇಲೆ ತಿಳಿಸಿರುವ ಎಲ್ಲ ಸಮಸ್ಯೆಗಳಿಂದ ಪರಿಹಾರ ದೊರೆಯುತ್ತೆ. ಈ ಎಲ್ಲ ಉಪಾಯವನ್ನು ಚಮತ್ಕಾರ ಚಂದ್ರಿಕೆ ಎಂಬ ಗ್ರಂಥಿಕೆಯಲ್ಲಿ ವಿವರಿಸಲಾಗಿದೆ. ನಾನು ಕೆಲವೊಂದು ಆಯ್ದ ವಿಷಯಗಳನ್ನು ಮಾತ್ರ ಪಾಯಿಂಟ್ ಮಾಡಿ ಹೇಳ್ತಿದ್ದೀನಿ. ಇಂತಹ ಇನ್ನೂ ಅನೇಕ ವಿಷಯದ ಬಗ್ಗೆ ತಿಳಿಸಲಾಗಿದೆ. ಮುಂದಿನ ವಿಡಿಯೋಗಳನ್ನು ಒಂದೊಂದಾಗಿ ವಿವರಿಸ್ತೇನೆ. ನಾವು ಸ್ವಲ್ಪವೂ ಖರ್ಚಿಲ್ಲದ ಹಾಗೆ ಬರೀ ಸ್ನಾನದ ನೀರಿನಿಂದ ಮನೆಯಲ್ಲೇ ಸಿಗುವಂತಹ ವಸ್ತುಗಳನ್ನು ಸೇರಿಸಿ ಸ್ನಾನ ಮಾಡಿದರೆ ಇಂತಹ ಎಲ್ಲ ಸಮಸ್ಯೆಗಳಿಂದ ಮುಕ್ತಿ ಪಡೆಯಬಹುದು. ನಿಮ್ಮ ಸಮಸ್ಯೆ ಯಾವುದೆಂದು ತಿಳಿದು ಪರಿಹಾರ ಮಾಡಿಕೊಳ್ಳಿ. ಇಂತಹ ಅನೇಕ ವಿಷಯಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.